Arunachal ಪ್ರದೇಶದಲ್ಲಿ BJP ಭರ್ಜರಿ ಗೆಲುವನ್ನು ದಾಖಲಿಸಿದೆ. ಅರುಣಾಚಲ ಪ್ರದೇಶದ 60 ವಿಧಾನಸಭಾ ಸ್ಥಾನಗಳ ಪೈಕಿ 46 ಸ್ಥಾನಗಳನ್ನು ಗೆಲ್ಲುವ ಮೂಲಕ BJP ಸತತ ಮೂರನೇ ಬಾರಿಗೆ ಅಧಿಕಾರಕ್ಕೆ ಮರಳಿದೆ. BJP 2019ಕ್ಕಿಂತ 4 ಸ್ಥಾನಗಳನ್ನು ಹೆಚ್ಚು ಪಡೆದಿದೆ. ಅದೇ ಸಮಯದಲ್ಲಿ 41 ಸ್ಥಾನಗಳಲ್ಲಿ ಅಭ್ಯರ್ಥಿಗಳು ಸಿಗಲಿಲ್ಲ ಎಂಬ ಅಂಶದಿಂದ Congress ನ ಕೆಟ್ಟ ಸ್ಥಿತಿಯನ್ನ ಅಳೆಯಬಹುದು. ಅರುಣಾಚಲ ಪ್ರದೇಶದ 60 ವಿಧಾನಸಭಾ ಕ್ಷೇತ್ರಗಳ ಪೈಕಿ 41 ಸ್ಥಾನಗಳಲ್ಲಿ Congress ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿರಲಿಲ್ಲ. 41 ಸ್ಥಾನಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲು ಸಾಧ್ಯವಾಗದಿರೋದು Congress ನ ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಎಂಬುದನ್ನು ತೋರಿಸುತ್ತದೆ. ಅದು 3 ದಶಕಗಳಿಗೂ ಹೆಚ್ಚು ಕಾಲ ಅರುಣಾಚಲದಲ್ಲಿ Congress ಹಿಡಿತದಲ್ಲಿದ್ದಾಗ ಲೋಕಸಭಾ ಚುನಾವಣೆಗೂ ಮುನ್ನ ಬಿಡುಗಡೆಯಾದ ಫಲಿತಾಂಶದಲ್ಲಿ ಅರುಣಾಚಲದಲ್ಲಿ BJP ಜೊತೆಗಿನ ಹೋರಾಟದಲ್ಲಿ Congress ಕೇವಲ ಒಂದು ಸ್ಥಾನವನ್ನು ಮಾತ್ರ ಗೆದ್ದಿದೆ. ವಾಸ್ತವವಾಗಿ 2019ರಲ್ಲಿ 4 ಸ್ಥಾನಗಳನ್ನು ಗೆದ್ದಿದ್ದಂತಹ Congress ಈ ಬಾರಿ 19 ಸ್ಥಾನಗಳಲ್ಲಿ ಮಾತ್ರ ಸ್ಪರ್ಧಿಸಿದೆ. ಯಾಕಂತಂದ್ರೆ ಹಲವು ಹಿರಿಯ Congress ನಾಯಕರು ಅಭ್ಯರ್ಥಿಗಳನ್ನ ಸೂಚಿಸುವಂತಹ Congress ನಿರ್ಧಾರವನ್ನ ಉಲ್ಲಂಘಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಹಲವು Congress ನಾಯಕರು ಕೊನೆ ಕ್ಷಣದಲ್ಲಿ ಕ್ಷೇತ್ರವನ್ನ ಬಿಟ್ಟು ಓಡಿ ಹೋದ್ರು. ಹಲವಾರು ಜನ BJP ಸೇರಿದ್ರು. ಪೂರ್ವ ಕಮೆಂಗ್ ಜಿಲ್ಲೆಯ ಬಮೆಂಗ್ ವಿಧಾನಸಭಾ ಕ್ಷೇತ್ರದಿಂದ Congress ನ ಕುಮಾರ್ ವೈ ಅವರು ಕಣಕ್ಕಿಳಿಸಿತು. Congress ನಿಂದ ವಿಜಯ ಪತಾಕೆ ಹಾರಿಸಿದ ಏಕೈಕ ಅಭ್ಯರ್ಥಿ. ಈ ಮೂಲಕ ಅರುಣಾಚಲದಲ್ಲಿ Congress ಒಂದೇ ಒಂದು ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಟೈಮ್ಸ್ ಆಫ್ ಇಂಡಿಯಾದ ಸುದ್ದಿ ಪ್ರಕಾರ Arunachala Pradesha ಚುನಾವಣೆಗೆ Congress 35 ಅಭ್ಯರ್ಥಿಗಳ ಪಟ್ಟಿಯನ್ನ ಸಿದ್ಧಪಡಿಸಿದೆ. ಈ ಪೈಕಿ 10 ಮಂದಿ ನಾಮಪತ್ರವನ್ನ ಸಲ್ಲಿಸಲೇ ಇಲ್ಲ. ಉಳಿದ ಅಭ್ಯರ್ಥಿಗಳ ಪೈಕಿ 5 ತಮ್ಮ ಹೆಸರನ್ನ ಹಿಂಪಡೆದಿದ್ದಾರೆ. ಕನುಬಾರಿ ಕ್ಷೇತ್ರದ ಮತ್ತೊಬ್ಬ ಅಭ್ಯರ್ಥಿ ಸೋಂಫಾ ವಾಂಗ್ಸಾ ನಾಮಪತ್ರ ಪರಿಶೀಲನೆಯ ನಂತರ ಕ್ಷೇತ್ರವನ್ನ ಬಿಟ್ಟುಕೊಟ್ಟು BJP ಗೆ ಸೇರ್ಪಡೆಗೊಂಡರು. Congress ಒಳಗಿನವರನ್ನ ನಂಬೋದಾದ್ರೆ BJP ಯೊಂದಿಗೆ ಶಾಮೀಲಾಗಿದ್ದಾರೆ ಎನ್ನಲಾದವರನ್ನ ಗುರಿಯಾಗಿಸಿಕೊಂಡು ಪಕ್ಷದ ಹಲವು ಹಿರಿಯ ನಾಯಕರಿಗೆ ಈಗಾಗಲೇ ಬಾಗಿಲನ್ನು ತೋರಿಸಲಾಗಿದೆ. ಈ ಪೈಕಿ 9 ಮಂದಿ ಚುನಾವಣೆಗೆ ಸ್ಪರ್ಧಿಸಲು ಶಾರ್ಟ್ ಲಿಸ್ಟ್ ಆಗಿದ್ರು. ಅವರು ಚುನಾವಣೆಯನ್ನ ಸ್ಪರ್ಧಿಸಲೇ ಇಲ್ಲ. ಇನ್ನು Congress ಅಧಿಕಾರಿಯೊಬ್ಬರು ಈ ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅಂತ ಪಕ್ಷಕ್ಕೆ ಹೇಳಿಲ್ಲ. ಅವರು ಕೊನೆಯ ಕ್ಷಣದವರೆಗೂ Congress ಟಿಕೆಟ್ಗಾಗಿ ಹೋರಾಡ್ತಲೇ ಇದ್ರು. ಆದರೆ ನಂತರ ಹಿಂದೆ ಸರಿದ್ರು. ಹೀಗಂತ ಪಿಸಿಸಿ ಮುಖ್ಯಸ್ಥ ಮತ್ತು ಮಾಜಿ ಅರುಣಾಚಲ ಸಿಎಂ ನಬಂ ತುಕಿ ಚುನಾವಣಾ ಕಣದಿಂದ ಅಚ್ಚರಿ ನಿರ್ಗಮನಕ್ಕೆ ಕಾರಣರಾಗಿದ್ದಾರೆ. ಪಕ್ಷದ ಶಿಸ್ತು ಸಮಿತಿಯ ಶಿಫಾರಸಿನಂತೆ ಪಕ್ಷಾಂತರಿಗಳ ಉಚ್ಚಾಟನೆ ಮುಂದುವರಿಯಲಿದೆ ಅಂತ ಅಂದ್ರು. ನಾವು ನಿಸ್ಸಂದೇಹವಾಗಿ ನಿರಾಶೆಗೊಂಡಿದ್ದೇವೆ, ಆದರೆ ನಿರುತ್ಸಾಹವನ್ನಗೊಂಡಿಲ್ಲ. ಸೋಲಿಗೆ ಕಾರಣವೇನು ಎಂಬುದನ್ನ ಆತ್ಮಾವಲೋಕನ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಸಂಘಟನೆ ಕೆಲಸ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಅರುಣಾಚಲ ಪ್ರದೇಶದಲ್ಲಿ BJP 46 ಸ್ಥಾನ ಗಳಿಸಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಪ್ರಚಂಡ ಗೆಲುವು ಸಾಧಿಸುವ ಮೂಲಕ ಭಾರತೀಯ ಜನತಾ ಪಕ್ಷವು ವಿರೋಧ ಪಕ್ಷಗಳನ್ನು, ಅದರಲ್ಲೂ Congress ಅನ್ನ ಅಳಿಸಿ ಹಾಕಿದೆ. Congress ಕೇವಲ ಒಂದು ಸ್ಥಾನವನ್ನ ಪಡೆದಿದೆ.